ಏನು ಸುಂದರ ಇವರ ಮಾತುಗಳು, ಸಂತಸ ಪಡುತ್ತಿವೆ ನಮ್ಮ ಮನಸ್ಸುಗಳು. ಏನು ಸುಂದರ ಇವರ ಮಾತುಗಳು, ಸಂತಸ ಪಡುತ್ತಿವೆ ನಮ್ಮ ಮನಸ್ಸುಗಳು. ನನಸಾಗಲಿ ಇವರೆಲ್ಲ ಕನಸುಗಳು, ನನಸಾಗಲಿ ಇವರೆಲ್ಲ ಕನಸುಗಳು. ಅವರಿಗೆ ವೇದಿಕೆಯ ಪರವಾಗಿ ನನ್ನ ವಂದನೆಗಳು, ಅವರಿಗೆ ವೇದಿಕೆಯ ಪರವಾಗಿ ನನ್ನ ವಂದನೆಗಳು. ಕಾರ್ಯಕ್ರಮ ಭಾಳ ಚಂದ ನಡೀತು, ಇದಕ್ಕಿತ್ತು ನಿಮ್ಮ ಸಹಕಾರದ ತಾಕತ್ತು. ಕಾರ್ಯಕ್ರಮ ಭಾಳ ಚಂದ ನಡೀತು, ಇದಕ್ಕಿತ್ತು ನಿಮ್ಮ ಸಹಕಾರದ ತಾಕತ್ತು. ಯೋಗ ನೆನೆಸಿಕೊಳ್ಳಿ ತಿನ್ನುವಾಗ ಪ್ರತಿ ತುತ್ತು, ಯೋಗ ನೆನೆಸಿಕೊಳ್ಳಿ ತಿನ್ನುವಾಗ ಪ್ರತಿ ತುತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಬಾರದಿರಲಿ ಯಾವುದೇ ಆಪತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಬಾರದಿರಲಿ ಯಾವುದೇ ಆಪತ್ತು. ನಮಸ್ಕಾರ ಸ್ನೇಹಿತರೆ, ಕನಸುಗಾರ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಂತ ಸ್ವಾಗತ. ವಿಶ್ವ ಯೋಗ ದಿನಾಚರಣೆಯ ಕುರಿತು ನಡೆದಂತಹ ಒಂದು ಯೋಗ ಶಿಬಿರದಲ್ಲಿ ರವಿಶಂಕರ್ ಗುರೂಜಿಯವರ ಆಶ್ರಮದಿಂದ ಶಿಕ್ಷಕರು ಬಂದಂಥ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ನಾನು ನಿರೂಪಣೆಯನ್ನು ಮಾಡಬೇಕಾದರೆ ಬರೆದು ಹೇಳಿದಂತಹ ಸ್ವರಚಿತ ಹನಿಗವನಗಳನ್ನು ನಾನಿಂದು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ವಿಶ್ವ ಯೋಗ ದಿನಾಚರಣೆ ಕುರಿತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಮೊದಲನೇದಾಗಿ ಯೋಗದ ಕುರಿತು ಒಂದು ಹನಿಗವನ ನಿಮಗಾಗಿ. ಯೋಗ ಮಾಡಿದರೆ ನಾವು ಪ್ರತಿದಿನ ಚೈತನ್ಯಯುತವಾಗಿರುವುದು ನಮ್ಮ ತನುಮನ. ಯೋಗ ಮಾಡಿದರೆ ನಾವು ಪ್ರತಿದಿನ ಚೈತನ್ಯಯುತವಾಗಿರುವುದು ನಮ್ಮ ತನುಮನ. ತಿಳಿದುಕೋ ನೀ ಯೋಗ ಮಾಡುವ ಪರಿಯನ್ನ, ತಿಳಿದುಕೋ ನೀನು ಯೋಗ ಮಾಡುವ ಪರಿಯನ್ನ, ಆ ನಂತರ ನಿನಗೆ ಯಾವ ವೈದ್ಯರು ಬೇಕಿಲ್ಲನ್ನ, ಆ ನಂತರ ನಿನಗೆ ಯಾವ ವೈದ್ಯರು ಬೇಕಿಲ್ಲನ್ನ. ಅದೇ ರೀತಿ ಎರಡನೇದಾಗಿ ಆ ಕಾರ್ಯಕ್ರಮದಲ್ಲಿ ಸ್ವಾಗತ ಕೋರಿದವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಬರೆದಂತಹ ಕವನ ನಿಮಗಾಗಿ. ಅತಿಥಿ ದೇವೋಭವ ಎಂಬ ಮಾತನ್ನ ನಾವು ತಪ್ಪದೆ ಪಾಲಿಸುತ್ತೀವನ್ನ, ಅತಿಥಿ ದೇವೋಭವ ಎಂಬ ಮಾತನ್ನ ನಾವು ತಪ್ಪದೆ ಪಾಲಿಸುತ್ತೀವನ್ನ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಸ್ವಾಗತ ಕೋರಿದರು, ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಸ್ವಾಗತ ಕೋರಿದರು ನಮ್ಮ ಆತ್ಮೀಯರಾದ ಶ್ರೀ ಹೊಸೂರ್ರವರು, ನಮ್ಮ ಆತ್ಮೀಯರಾದ ಶ್ರೀ ಹೊಸೂರ್ರವರು. ಇಲ್ಲಿ ನಾನು ಆ ಒಂದು ಸಂದರ್ಭದಲ್ಲಿ ಹೊಸೂರ್ ಸರ್ ಎನ್ನುವಂಥವರು ಸ್ವಾಗತ ಕೋರಿದ್ರು, ಹೀಗಾಗಿ ಅವರ ಹೆಸರನ್ನು ತೆಗೆದುಕೊಂಡಿರ್ತೀನಿ. ನೀವು ನಿಮ್ಮ ಒಂದು ಸಂದರ್ಭದಲ್ಲಿ ಯಾರು ಸ್ವಾಗತ ಕೋರಿರ್ತಾರಲ್ಲ ಅವರ ಹೆಸರನ್ನು ತೆಗೆದುಕೊಂಡು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ಬೋದು. ಅದೇ ರೀತಿ ಆ ಒಂದು ಸುಂದರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಾಗ ಆ ಉದ್ಘಾಟಕರಿಗೆ ನಾನು ಧನ್ಯವಾದವನ್ನು ಸಲ್ಲಿಸಿದಾಗ ಬರೆದಂತಹ ಕವನ ನಿಮಗಾಗಿ. ಉದ್ಘಾಟನೆ ಮಾಡಿದರು ಉದ್ಘಾಟಕರು, ಉದ್ಘಾಟನೆ ಮಾಡಿದರು ಉದ್ಘಾಟಕರು, ಎಲ್ಲ ಗಣ್ಯರು ಅವರಿಗೆ ಸಹಕರಿಸಿದರು. ಕಾರ್ಯಕ್ರಮ ಮುಂದುವರೆಸಲು ಮಾಡುವರು ಉದ್ಘಾಟನೆ, ಕಾರ್ಯಕ್ರಮ ಮುಂದುವರೆಸಲು ಮಾಡುವರು ಉದ್ಘಾಟನೆ. ಉದ್ಘಾಟನೆಯಲ್ಲಿ ಪಾಲ್ಗೊಂಡ ಎಲ್ಲ ಗಣ್ಯರಿಗೆ ನನ್ನ ವಂದನೆ, ಎಲ್ಲ ಗಣ್ಯರಿಗೆ ನನ್ನ ವಂದನೆ.
ಅದೇ ರೀತಿ ನಂತರ ಉದ್ಘಾಟನೆ ಮಾಡಿದ ನಂತರ ಉದ್ಘಾಟಕರಿಂದ ಉದ್ಘಾಟಕರ ನುಡಿಗಳನ್ನು ಮಾತಾಡಿಸ್ತಾರೆ. ಉದ್ಘಾಟಕರ ನುಡಿಗಳು ಮಾತನಾಡಿದ ಮೇಲೆ ಆ ಉದ್ಘಾಟಕರಿಗೆ ಒಂದು ಧನ್ಯವಾದವನ್ನು ಸಲ್ಲಿಸಿದಾಗ ಬರೆದಂತಹ ಕವನ ನಿಮಗಾಗಿ. ಉದ್ಘಾಟನೆ ಮಾಡಿದರು ಲಕ್ಷ್ಮಮ್ಮನವರು, ಉದ್ಘಾಟನೆ ಮಾಡಿದರು ಲಕ್ಷ್ಮಮ್ಮನವರು, ಅವರಿಗೆ ಆಯುರಾರೋಗ್ಯ ನೀಡಲಿ ಆ ದೇವರು. ನಿಮ್ಮ ಸಹಕಾರ ಹೀಗೆ ಇರಲಿ ನಮಗೆ, ನಿಮ್ಮ ಸಹಕಾರ ಹೀಗೆ ಇರಲಿ ನಮಗೆ, ನಮ್ಮ ಹಾರೈಕೆ ಇರುತ್ತದೆ ಸದಾ ನಿಮ್ಮ ಜೊತೆಗೆ, ನಮ್ಮ ಹಾರೈಕೆ ಇರುತ್ತದೆ ಸದಾ ನಿಮ್ಮ ಜೊತೆಗೆ. ಇಲ್ಲಿ ಆ ಒಂದು ಸಂದರ್ಭದಲ್ಲಿ ಉದ್ಘಾಟಕರಾಗಿ ಪಕ್ಕದ ಒಂದು ಯಾವುದೋ ಹಳ್ಳಿಯ ತಾಲೂಕ್ ಪಂಚಾಯತ್ ಅಧ್ಯಕ್ಷರನ್ನು ಕರೆಸಿದ್ರು. ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ಯಾರು ಉದ್ಘಾಟಕರಾಗಿ ಬರುತ್ತಾರಲ್ಲ ಅವರ ಹೆಸರನ್ನು ತೆಗೆದುಕೊಂಡು ನೀವಿಲ್ಲಿ ಆ ಹನಿಗವನದ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬಹುದು ಸ್ನೇಹಿತರೆ. ಇನ್ನು ಮುಂದುವರೆದು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಕೆಲವರು ಮಾತನಾಡ್ತಾರೆ. ಅವರು ಮಾತನಾಡಿದ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದಾಗ ಬರೆದಂತಹ ಕವನ. ಬಲು ಚಂದ ಬಸವಂತರವರ ಮಾತು, ಬಲು ಚಂದ ಬಸವಂತರವರ ಮಾತು, ಮೆಚ್ಚುಗೆಯಿಂದ ಮಾತನಾಡಿದರು, ಯೋಗ ಮಾಡಿದ ನಮ್ಮೆಲ್ಲರಿಗೂ ಮನಸೋತು. ಬಲು ಚಂದ ಬಸವಂತರವರ ಮಾತು, ಮೆಚ್ಚುಗೆಯಿಂದ ಮಾತನಾಡಿದರು, ಯೋಗ ಮಾಡಿದ ನಮ್ಮೆಲ್ಲರಿಗೂ ಮನಸೋತು. ಅವರ ಮಾತುಗಳಿಂದ ಸಂತಸವಾಯಿತು ನಮ್ಮ ಮನ, ಅವರ ಮಾತುಗಳಿಂದ ಸಂತಸವಾಯಿತು ನಮ್ಮ ಮನ, ಅದಕ್ಕಾಗೇ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ನಮನ, ನಿಮ್ಮೆಲ್ಲರ ಪರವಾಗಿ ನನ್ನ ನಮನ. ಇಲ್ಲಿ ನಾನು ಬಸವಂತರವರು ಅನ್ನುವಂಥ ಹೆಸರು ತೆಗೆದುಕೊಂಡಿದ್ದೇನೆ. ಆ ಒಂದು ಸಂದರ್ಭದಲ್ಲಿ ಯಾರು ಮುಖ್ಯ ಅತಿಥಿಗಳಾಗಿ ಬಂದು ಮಾತನಾಡ್ತಾರಲ್ಲ ಅವರಿಗೆ ನೀವು ಈ ಒಂದು ಕವನವನ್ನು ಬಳಸಿ ಅವರ ಹೆಸರನ್ನು ಅಲ್ಲಿ ಸೇರಿಸಿ ಧನ್ಯವಾದಗಳನ್ನು ಸಲ್ಲಿಸಬಹುದು ಸ್ನೇಹಿತರೆ. ಅದೇ ರೀತಿಯಾಗಿ ಅತಿಥಿ ಸ್ಥಾನವನ್ನು ಅಲಂಕರಿಸಿ ಒಂದೆರಡು ಮಾತು ಮಾತನಾಡಿದವರಿಗೆ ಧನ್ಯವಾದ ಸಲ್ಲಿಸಬೇಕಾದಾಗ ಬರೆದಂತಹ ಕವನ ನಿಮಗಾಗಿ. ಏನು ಸುಂದರ ಇವರ ಮಾತುಗಳು, ಸಂತಸ ಪಡುತ್ತಿವೆ ನಮ್ಮ ಮನಸ್ಸುಗಳು. ಏನು ಸುಂದರ ಇವರ ಮಾತುಗಳು, ಸಂತಸ ಪಡುತ್ತಿವೆ ನಮ್ಮ ಮನಸ್ಸುಗಳು. ನನಸಾಗಲಿ ಇವರೆಲ್ಲ ಕನಸುಗಳು, ನನಸಾಗಲಿ ಇವರೆಲ್ಲ ಕನಸುಗಳು, ಅವರಿಗೆ ವೇದಿಕೆಯ ಪರವಾಗಿ ನನ್ನ ವಂದನೆಗಳು, ಅವರಿಗೆ ವೇದಿಕೆಯ ಪರವಾಗಿ ನನ್ನ ವಂದನೆಗಳು. ಇನ್ನು ಅದೇ ರೀತಿ ತರಬೇತುದಾರರಾಗಿ ಯೋಗವನ್ನು ಮಾಡಿಸಲು, ಯೋಗದ ಬಗ್ಗೆ ತರಬೇತಿ ನೀಡಿ ಯೋಗ ಮಾಡಿಸಲು ಬಂದಂತಹ ರವಿಶಂಕರ್ ಗುರುಜರ ಆಶ್ರಮದಿಂದ ಬಂದಂತಹ ಶಿಕ್ಷಕರಿಗೆ ನಮನ ಸಲ್ಲಿಸುವಾಗ ಬರೆದಂತಹ ಕವನ ನಿಮಗಾಗಿ. ನಗು ಮೊಗದ ಚೆಲುವ ನಮ್ಮ ಗುರು ಅನ್ನ, ನಮಗೆಲ್ಲ ಯೋಗ ಹೇಳಿಕೊಟ್ಟಾರನ್ನ. ನಗು ಮೊಗದ ಚೆಲುವ ನಮ್ಮ ಗುರು ಅನ್ನ, ನಮಗೆಲ್ಲ ಯೋಗ ಹೇಳಿಕೊಡ್ತಾರನ್ನ. ಮಾತು ಕಡಿಮೆಯಾದರೂ ಕೆಲಸ ಜಾಸ್ತಿ ಮಾಡುವರು, ಮಾತು ಕಡಿಮೆಯಾದರೂ ಕೆಲಸ ಜಾಸ್ತಿ ಮಾಡುವರು, ಅದಕ್ಕೆ ಮೆಚ್ಚಿರುವರು ರವಿಶಂಕರ್ ಗುರೂಜಿಯವರು, ಅದಕ್ಕಾಗಿಯೇ ಮೆಚ್ಚಿರುವರು ರವಿಶಂಕರ್ ಗುರೂಜಿಯವರು.
ಇಲ್ಲಿ ಶಿಕ್ಷಕರಾಗಿ ಬಂದಂಥವ್ರ ಹೆಸರು ಗುರು ಅಂತ, ಅದಕ್ಕೋಸ್ಕರ ನಾನು ಅವರ ಹೆಸರು ತಗೊಂಡಿದ್ದೀನಿ. ನೀವು ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಸಂದರ್ಭ ತಕ್ಕಂಗೆ ನೀವು ಕೂಡ ಅಲ್ಲಿ ನಿಮ್ಮ ಒಂದು ಕಾರ್ಯಕ್ರಮ ಕಾರ್ಯಕ್ರಮದ ನಿರೂಪಣೆಯ ಸಂದರ್ಭದಲ್ಲಿ ನೀವು ಈ ಹನಿಗವನಗಳನ್ನ ಬಳಸ್ಕೋಬೋದು ಸ್ನೇಹಿತರೆ. ಹಾಗೆ ಅದೇ ರೀತಿ ಇನ್ನೋರ್ವ ಶಿಕ್ಷಕಿಯಾಗಿ ಬಂದಂತಹ ವಸಂತ ಮೇಡಮ್ರವರು ಅಂತ, ಅವರ ಬಗ್ಗೆ ಅವರಿಗೆ ಧನ್ಯವಾದ ಸಲ್ಲಿಸುವಾಗ ಬರೆದಂತಹ ಕವನ ನಿಮಗಾಗಿ. ವಸಂತ ಮಾಸದಲ್ಲಿ ಎಲ್ಲೆಲ್ಲೂ ಹಸಿರೇ ಹಸಿರು, ವಸಂತ ಮಾಸದಲ್ಲಿ ಎಲ್ಲೆಲ್ಲೂ ಹಸಿರೇ ಹಸಿರು, ವಸಂತ ಮೇಡಮ್ ಇದ್ದಲ್ಲೆಲ್ಲ ಚೈತನ್ಯದ ಉಸಿರು. ಯೋಗ ಮಾಡುತ್ತಲೇ ಯೋಗದ ಬಗ್ಗೆ ತಿಳಿಸುವರು, ಯೋಗ ಮಾಡುತ್ತಲೇ ಯೋಗದ ಬಗ್ಗೆ ತಿಳಿಸುವರು, ಎಷ್ಟೊತ್ತಾದರೂ ಆಯಾಸಗೊಳ್ಳರು, ಎಷ್ಟೊತ್ತಾದರೂ ಆಯಾಸಗೊಳ್ಳರು. ಈ ಒಂದು ಸಂದರ್ಭದಲ್ಲಿ ವಸಂತ ಅನ್ನೋ ಹೆಸರಿನ ಶಿಕ್ಷಕರು ಬಂದಿದ್ದರು, ಅವ್ರಿಗೋಸ್ಕರ ನಾನು ಈ ಕವನ ಬರೆದಿದ್ದೆ. ನೀವು ಅಲ್ಲಿ ಅದೇ ಹೇಳಿದ್ನಲ್ಲ, ಸ್ವಲ್ಪ ಬದಲಾವಣೆಗಳನ್ನ ಮಾಡಿಕೊಂಡು ನಿಮ್ಮ ನಿರೂಪಣೆಯಲ್ಲಿ ಈ ಹನಿಗವನಗಳನ್ನ ಬಳಸ್ಕೋಬೋದು. ಇನ್ನು ಅಧ್ಯಕ್ಷರ ಭಾಷಣ, ಅಧ್ಯಕ್ಷರ ಭಾಷಣ ಮುಗಿದಾದ್ಮೇಲೆ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿದಾಗ ಬರೆದಂತಹ ಕವನ ನಿಮಗಾಗಿ. ಚೈತನ್ಯದ ಚಿಲುಮೆ ಇವರು, ಎಲ್ಲದಕ್ಕೂ ನಾನು ರೆಡಿ ಎನ್ನುವರು. ಚೈತನ್ಯದ ಚಿಲುಮೆ ಇವರು, ಎಲ್ಲದಕ್ಕೂ ನಾನು ರೆಡಿ ಎನ್ನುವರು. ನಮ್ಮ ಸಂಸ್ಥೆಯ ಕಳಶ ಇವರು, ಅವರೇ ನಮ್ಮ ನೆಚ್ಚಿನ ಎಂ ಎಸ್ ಮಾಳಿರವರು. ಇವರಿಂದಲೇ ಯಶಸ್ವಿ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳು, ಇವರಿಂದಲೇ ಯಶಸ್ವಿ ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳು. ಆದ್ದರಿಂದ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳು, ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಆ ಒಂದು ಸಂದರ್ಭದಲ್ಲಿ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆ ಸಂಸ್ಥೆಯ ಅಧೀಕ್ಷಕರಾದಂಥ ಶ್ರೀಯುತ ಎಂ ಎಸ್ ಮಾಳಿರವರು ವಹಿಸಿಕೊಂಡಿದ್ದರು. ಹೀಗಾಗಿ ನಾನು ಅವರ ಹೆಸರನ್ನು ತೆಗೆದುಕೊಂಡಿದ್ದೇನೆ. ನಿಮ್ಮ ಕಾರ್ಯಕ್ರಮದಲ್ಲಿ ಯಾರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಾರಲ್ಲ ಅವರ ಹೆಸರನ್ನು ತೆಗೆದುಕೊಂಡು ಕೊಂಚ ಬದಲಾವಣೆಗಳನ್ನು ಮಾಡಿಕೊಂಡು ಈ ಕವನವನ್ನು ತಾವು ಹೇಳ್ಕೋಬೋದು. ಇನ್ನು ಕಾರ್ಯಕ್ರಮದ ಕೊನೆಯದಾಗಿ ವಂದನಾರ್ಪಣೆ ಇರುತ್ತೆ. ಅಧ್ಯಕ್ಷೀಯ ಭಾಷಣ ಆದಮೇಲೆ ಯಾವುದೇ ಕಾರ್ಯಕ್ರಮ ಇರಲ್ಲ, ಡೈರೆಕ್ಟಾಗಿ ವಂದನಾರ್ಪಣೆ ಇರುತ್ತೆ. ಈ ಒಂದು ಹನಿಗವನವನ್ನು ವಂದನಾರ್ಪಣೆ ಮಾಡುವಂಥವ್ರು ಹೇಳ್ಬೋದು, ಅಥವಾ ವಂದನಾರ್ಪಣೆಯನ್ನು ವಂದನಾರ್ಪಣೆ ಮಾಡುವವ್ರನ್ನ ಕರೆಯೋದಕ್ಕೆ ಮುಂಚೆ ನೀವು ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ ಹೇಳುವಂತಹ ಕವನ ನಿಮಗಾಗಿ. ಕಾರ್ಯಕ್ರಮ ಭಾಳ ಚಂದ ನಡೀತು, ಇದಕ್ಕಿತ್ತು ನಿಮ್ಮ ಸಹಕಾರದ ತಾಕತ್ತು. ಕಾರ್ಯಕ್ರಮ ಭಾಳ ಚಂದ ನಡೀತು, ಇದಕ್ಕಿತ್ತು ನಿಮ್ಮ ಸಹಕಾರದ ತಾಕತ್ತು. ಯೋಗ ನೆನೆಸಿಕೊಳ್ಳಿ ತಿನ್ನುವಾಗ ಪ್ರತಿ ತುತ್ತು, ಯೋಗ ನೆನೆಸಿಕೊಳ್ಳಿ ತಿನ್ನುವಾಗ ಪ್ರತಿ ತುತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಬಾರದಿರಲಿ ಯಾವುದೇ ಆಪತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಬಾರದಿರಲಿ ಯಾವುದೇ ಆಪತ್ತು. ಸ್ನೇಹಿತರೆ, ಆ ಒಂದು ಸಂದರ್ಭದಲ್ಲಿ ಸುಮಾರು ಒಂದು ಹತ್ತು ಕವನಗಳನ್ನ ನಾನು ಬರೆದಿದ್ದೆ. ಆ ಕವನಗಳನ್ನೆಲ್ಲ ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಇಲ್ಲಿ ಕವನಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಂಡು ನೀವು ನಿಮ್ಮ ನಿರೂಪಣೆಯ ಸಂದರ್ಭದಲ್ಲಿ ಈ ಕವನಗಳನ್ನ ಬಳಕೆ ಮಾಡ್ಕೋಬೋದು. ಇಲ್ಲಿ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ಎಲ್ಲ ಕವನಗಳು ಆ ಒಂದು ಅತಿಥಿಗಳು, ಅಧ್ಯಕ್ಷರು, ಸ್ವಾಗತ ಕೋರುವವರು ಯಾರೇ ಆಗಿರಲಿ ಅವರ ಸ್ವಾಗತ ಭಾಷಣ, ಅತಿಥಿ ಭಾಷಣ, ಅಧ್ಯಕ್ಷ ಭಾಷಣ ಮುಗಿದಾದ್ಮೇಲೆ ಹೇಳಿದಂಥ ಕವನಗಳಿವು. ಅದಕ್ಕೂ ಮುಂಚೆ ಅತಿಥಿಗಳ ಭಾಷಣಕ್ಕೆ ಕರೆಯೋದಕ್ಕೆ ಮುಂಚೆ, ಅಧ್ಯಕ್ಷರ ಭಾಷಣಕ್ಕೆ ಕರೆಯೋದಕ್ಕೋ ಅಥವಾ ಸ್ವಾಗತ ಕೋರೋದಕ್ಕೆ ಕರೆಯೋದಕ್ಕೂ ಆ ಒಂದು ಸಂದರ್ಭದಲ್ಲಿ ಬೇರೆ ಒಂದು ಕವನಗಳನ್ನ ಬರೆದಿದೆ ಸ್ನೇಹಿತರೆ. ಆ ಒಂದು ಕವನಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಕವನಗಳು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಒಂದು ಪ್ಲೇ ಲಿಸ್ಟನ್ನು ಹಾಕಿರ್ತೀನಿ ಸ್ನೇಹಿತರೆ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅಲ್ಲಿ ವಂದನಾರ್ಪಣೆಯನ್ನು ಯಾವ ರೀತಿ ಮಾಡಬೇಕು, ಸ್ವಾಗತ ಭಾಷಣವನ್ನು ಯಾವ ರೀತಿ ಮಾಡಬೇಕು, ಕಾರ್ಯಕ್ರಮವನ್ನು ಯಾವ ರೀತಿ ನಿರೂಪಣೆ ಮಾಡಬೇಕು, ನಿರೂಪಣೆ ಸಂದರ್ಭದಲ್ಲಿ ಯಾವ ಯಾವ ಹಂತಗಳನ್ನ ಬಳಕೆ ಮಾಡ್ಕೋಬೇಕು, ಯಾವ ಯಾವ ಕವನಗಳನ್ನ ಬಳಕೆ ಮಾಡಬೇಕು ಅನ್ನೋದನ್ನು ಒಂದು ಪ್ಲೇ ಲಿಸ್ಟ್ ಮಾಡಿರ್ತೀನಿ ಸ್ನೇಹಿತರೆ. ಆ ಪ್ಲೇ ಲಿಸ್ಟನ್ನು ನೋಡಿ ನೀವೊಬ್ಬರ ಉತ್ತಮ ನಿರೂಪಕರಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ಕೊಡಿ. ಕಾರ್ಯಕ್ರಮದ ಯಶಸ್ಸಿಗೆ ನೀವು ಕಾರಣೀಭೂತರಾಗಿರಿ ಅಂತ ತಮಗೆ ಶುಭ ಹಾರೈಸುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀನಿ. ನಮಸ್ಕಾರ.